ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಹತ್ತೊಂಬತ್ತನೇ ವಯಸ್ಸಿನಲ್ಲಿ ದೇವರ ದಾಖಲೆ ಅಂದರೆ ಸಚಿನ್ ದಾಖಲೆ ಉಡಿಸ್ ಮುಷೀರ್ ಖಾನ್ ಅಬ್ಬಟ ಹೇಗಿತ್ತು ನೋಡಿ. ಇನ್ನು ಇದೇ ಥರ ಈ ಒಂದು ಅಪ್ಡೇಟನ್ನು ಹೇಳ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಈ ಒಂದು ದಾಖಲೆ ಉಡಿಸ್ ಮಾಡಿದಾರೆ ಅಂತಲೇ ಹೇಳ್ಬೋದು. ಯಾವ ದಾಖಲೆ ಅಂತ ಕೇಳೋದಾದ್ರೆ, ಇನ್ನು ತೆಂಡೂಲ್ಕರ್ ಅವರು ದುಲೀಪ್ ಟ್ರೋಫಿಯಲ್ಲಿ ನೈನ್ಟೀನ್ ನೈಂಟಿ ಒನ್ನಲ್ಲಿ ನೂರ ಐವತ್ತೊಂಬತ್ತು ಹೊಡೆದರು. ಇದೇನಪ್ಪ ಅಂದರೆ ಹೈಯೆಸ್ಟ್ ಸ್ಕೋರ್ ಆಗಿತ್ತು. ಬಟ್ ಅದೇ ಥರ ತೆಂಡೂಲ್ಕರ್ ಅವರ ದಾಖಲೆಯನ್ನು ಇದೀಗ ಈ ಒಂದು ಮುಷೀರ್ ಖಾನ್ ಅಂದರೆ ಸರ್ಫರಾಜ್ ಖಾನ್ ಅವರ ತಮ್ಮ ಡೆಬ್ಯೂನಲ್ಲಿ ಮುರಿದು ಹಾಕಿದ್ದಾರೆ. ಅಂದರೆ ಎಷ್ಟು ರನ್ ಹೊಡೆದ ಅಂತ ಕೇಳಿದ್ರೆ, ನೂರ ಮುನ್ನೂರ ಎಪ್ಪತ್ತ ಮೂರು ಎಸೆತಗಳಲ್ಲಿ ನೂರ ಎಂಬತ್ತ ಒಂದು ರನ್ ಗಳಿಸಿದ್ದಾರೆ. ಇದು ಏನಪ್ಪ ಅಂದರೆ ಬೆಂಕಿಯಾದ ಬ್ಯಾಟಿಂಗ್ ಮಾಡಿದರು. ಅಂದರೆ ಇಂಡಿಯಾ ಎ ಮತ್ತು ಇಂಡಿಯಾ ಬಿ ನಡುವಿನ ಪಂದ್ಯದಲ್ಲಿ ಸರ್ಫರಾಜ್ ಖಾನ್ ಅವರ ತಮ್ಮ ಆರ್ಭಟಕ್ಕೆ ತತ್ತರಿಸಿ ಹೋಗಿದೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ತೆಂಡೂಲ್ಕರ್ ಅವರ ಮೂವತ್ತ ಮೂರು ವರ್ಷದ ಹಳೆಯ ದಾಖಲೆ ಇದೀಗ ಉಡಿಸ್ ಮಾಡಿದ್ದಾರೆ. ಬ್ರಿಲಿಯಂಟ್ ನಾಕ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಈ ಒಂದು ವಿಡಿಯೋ ಅಂತ ಕಮೆಂಟ್ ಮಾಡಿ. Thank you.